Hasanamba ಕಲಾಕ್ಷೇತ್ರದಲ್ಲಿ ನಡೆದ ಗುರುವಂದನೆ ಹಾಗೂ ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶ್ರೀ ಆದಿಚುಂಚನಗಿರಿ ಮಠದ ನಿರ್ಮಲಾನಂದನಾಥ ಮಹಾಸ್ವಾಮೀಜಿ, ಸಾಧನೆ ನಿಮ್ಮ ಮನಸ್ಸಿನ ನಿರ್ಧಾರದಲ್ಲಿ ಅಡಗಿದೆ. ಓದುವ ಸಮಯದಲ್ಲಿ ಮನಸ್ಸು ಸರಿಯಾದ ದಿಕ್ಕಿನಲ್ಲಿ ಸಾಗಿದರೆ ಭವಿಷ್ಯ ಸುಂದರವಾಗಿರುತ್ತದೆ ಎಂದು ವಿದ್ಯಾರ್ಥಿಗಳಿಗೆ ಉಪದೇಶಿಸಿದರು. ಈ ಸಂದರ್ಭ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಎಚ್ ಎಸ್ ಅನಿಲ್ ಕುಮಾರ್ ಸಹ ವಿದ್ಯಾರ್ಥಿಗಳಿಗೆ ಹೊಸ ಚಿಂತನೆ ಉಂಟು ಮಾಡುವ ಮಾತುಗಳನ್ನು ಭಾಷಣಿಸಿದರು.
ಮಕ್ಕಳಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಎಲ್ಲ ಸ್ತರದಲ್ಲಿಯೂ ಎಲ್ಲ ವ್ಯವಸ್ಥೆಯಲ್ಲಿಯೂ ಕೂಡ ಈ ಕಾಲದ ಮಕ್ಕಳ ಒಂದು ಆ comprehensive potential capacity infinitely and exponentially it is increasing. ಈ ಒಂದು ಬೆಳಕಿನಲ್ಲಿ ಏನೇನೋ ಮಾತನಾಡ್ಲಿಕ್ಕೆ ಹೋದರೆ ಮಕ್ಕಳು ಭಾಳ ಬುದ್ಧಿವಂತರಿದ್ದಾರೆ. ಸಂವಾದದ ಕಾರ್ಯಕ್ರಮದಲ್ಲಿ ಸಂವಾದಕ್ಕೆ ತೆರ್ಕೊಳ್ಳೋದಕ್ಕೂ ಮುಂಚೆ ಗೊತ್ತಿಲ್ಲ ನಿಮ್ಮ ಹೃದಯದಲ್ಲಿ ಏನೇನು ಪ್ರಶ್ನೆಗಳಿದೋ ಗೊತ್ತಿಲ್ಲ. ಸ್ವಾಮಿಗಳಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಕೈಗೆರೆ ಹೇಳಿಬಿಟ್ಟು ಏನೋ ಮಾಡಿಬಿಟ್ಟು ನಮಗೆ ಮೆಡಿಕಲ್ ಸೀಟ್ ಕೊಡಿಸ್ತಾರೆ. It is not possible. ನಿಮ್ಮ ಹೃದಯದಲ್ಲಿ ಏನಿರೋದು ಪ್ರಾಮಾಣಿಕವಾಗಿ ಕೇಳ್ಕೊಂಡಿರುವಂಥ ಆನಂತರದಲ್ಲಿ ಸದ್ಯಕ್ಕೆ ನಾನು ಹೇಳಿದಾಗೆ I am in a great fix whether I have to guide you toward the metaphysical knowledge or I have to give a bit of hint for you to live and to get the progress and to move and to flourish in the physical science. If you know quite subtle way, what makes the difference between this modern physical science and the metaphysical science? So do you have any idea? ಇರಲಿ, ನಾವು ಇಲ್ಲಿ ಕೊಡ್ತಿದ್ದೇವೆ, ಸಾಧನೆಗೋಸ್ಕರ ನೀವು ಬಂದಿದ್ದೀರಿ. Understanding that you people have been aspiring to become something great in this modern physical world, it is not just for flourishing of your personality, rather having been flourished or having been developed in your own career and chosen path, how best you can contribute for the development of the country. With that notion, you people have started your journey. ಆ ಲೈನಲ್ಲಿ ಹೇಳಬೇಕು ಅಂತಂದರೆ ನಿಮ್ಮಗಳ ಪ್ರಗತಿಗೆ ಮೂಲ ಕಾರಣೀಕರ್ತವಾಗ್ತಕ್ಕಂಥದ್ದು ಯಾವುದು? ನಿನ್ನೆ ಒಂದು ಸರ್ಕಾರಿ ಶಾಲೆಗೆ ಹೋಗಿದ್ದೆ, ಇಲ್ಲೇ ನಮ್ಮ ಹಾಸನ ಜಿಲ್ಲೆಯಲ್ಲಿ. ಹೀಗೆ ಮಕ್ಕಳಿಗೆ ಕೇಳ್ತಾ ಇದ್ದೆ, ಒಂದೇ board, same board, same teacher, same institution, same ambience, but at the end of the day one will score five ninety-nine out of six hundred, other will score somewhere around three hundred plus to score thirty-five just to get the passing qualification.
Why it is so? Why it ranges between ninety six five ninety nine to thirty five percent? ದೇಹ ಕರ್ರಗೆ ಬೆಳಗ್ಗೆ ವ್ಯತ್ಯಾಸ ಬರೋದಿಲ್ಲ. ಎತ್ತರ ಕುಳ್ಳಗಿರ್ತಕ್ಕಂಥದ್ದು ಕೂಡ ಸಂಬಂಧ ಇಲ್ಲ. ಚರಿತ್ರೆಯಲ್ಲಿ ಬಹಳ ನೋಡಿಬಿಟ್ಟಿದ್ದೇವೆ. ಎಷ್ಟೋ ಚಂದ ಇರ್ತಕ್ಕಂಥವ್ರು ಫಿಸಿಕಲ್ ಆಗಿ ಅಟ್ಟರ್ಲಿ they failed. ಹಾಗಂತ ಅಂದ್ಬಿಟ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ ಅಂತಲ್ಲ. ದೇಹದ ಬಣ್ಣ, ದೇಹದ ಎತ್ತರ, ದೇಹದ ತೂಕ ಯಾವತ್ತೂ ಕೂಡ ನಮ್ಮ ಸಾಧನೆಗೆ ಅಡ್ಡ ಬಂದಿರತಕ್ಕಂಥ ನಾವೆಲ್ಲೂ ಕಾಣಲೇ ಇಲ್ಲ. ಆಮೇಲೆ ನಮ್ಮ ಶ್ರೀಮಂತಿಕೆಯು ಕೂಡ ಅಡ್ಡ ಬಂದದ್ದು ನಾವು ನೋಡಲಿಲ್ಲ, ಶ್ರೀಮಂತಿಕೆ ಅಥವಾ ಬಡತನ. ಹಾಗಿದ್ರೆ ಇರ್ತಕ್ಕಂಥ ವ್ಯತ್ಯಾಸ ಏನು? ಬೆಸ್ಟ್ ಕಾಲೇಜ್ಗೆ ತೊಗೊಂಡೋಗಿ ಸೇರಿಸ್ತಾರೆ, ಬೆಸ್ಟ್ ಟೀಚರ್ಸ್ ಇರ್ತಾರೆ, ಅಲ್ಲೇ ಕುಳಿತುಕೊಂಡು ಕೇಳ್ತಾರೆ. Within the class room of sixty or eighty, whatever it is in your respective institutions, still there is a lot of variation, degree of variation, though there is no such discrimination at any level of your existence. Why there is so much of variation when it comes to their performance? ಅದಕ್ಕೆ ಮಕ್ಕಳಿಗೆ ಕೇಳಿದೆ, ಏನು ವ್ಯತ್ಯಾಸ ಆಗ್ಬೋದ್ರು ಮಕ್ಕಳ ಅಂತ. ಕನ್ನಡ ಮೀಡಿಯಂ ಶಾಲೆ ಅದು. ಒಬ್ಬ ಹುಡುಗ ಎದ್ದು ಹೇಳಿದ, ಹೌದು ಸ್ವಾಮೀಜಿ, ನೀವು ಹೇಳಿದಾಗ ಎಲ್ಲವೂ ಕೂಡ ಸಮ.